ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ ಸಿದ್ಧಾರೂಢಯತೀಶ್ವರಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತೀ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾಪೇಕ್ಷೆಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಶ್ರೀ ಸಿದ್ಧಾರೂಢ ಲೀಲಾಮೃತದ ಎರಡನೇ ಅಧ್ಯಾಯ, ಯತಿದರ್ಶನ, ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತೊಂಬತ್ತು. ಸಿದ್ದಪ್ಪನು ಶುಕ್ಲಪಕ್ಷದ ಚಂದ್ರನಂತೆ ದಿನದಿನದಿಂದ ದಿನದಿಂದ ದಿನಕ್ಕೆ ಪ್ರಕಾಶಮಾನನಾಗಿ ಬೆಳೆಯತೊಡಗಿದನು. ಮಗುವಿನ ಆಟ ಪಾಠಗಳನ್ನು ಚೇಷ್ಟೆಗಳನ್ನು ಕಂಡು ಎಲ್ಲರೂ ಆನಂದ ಪಡುತ್ತಿದ್ದರು. ಮಗುವಿನ ನಗು, ಕೂಗು, ಕೇಕೆ, ಆಟಗಳ ಸಂಭ್ರಮಗಳಲ್ಲಿ ಆರು ತಿಂಗಳುಗಳು ಕಳೆದುದು ತಿಳಿಯಲೇ ಇಲ್ಲ. ಒಮ್ಮೆ ದೇವಮಲ್ಲಮ್ಮನು ತನ್ನ ಆರು ತಿಂಗಳ ಸಣ್ಣ ಕೂಸಾದ ಸಿದ್ಧನನ್ನು ಎತ್ತಿಕೊಂಡು ಮನೆಯ ಹಿತ್ತಲ ಮರದ ನೆರಳಿನಲ್ಲಿ ಕುಳಿತು ಮೊಲೆ ಉಣಿಸುತ್ತಿದ್ದಳು. ಕೊಟ್ಟಿಗೆಯಲ್ಲಿನ ದನಗಳ ಹುಲ್ಲಿನ ಬಾನಿಯು ಖಾಲಿಯಾಗಿರುವುದನ್ನು ಕಂಡು ಮಗುವನ್ನು ಮರದ ನೆರಳಿನಲ್ಲಿಯೇ ಬಿಟ್ಟು ಅವುಗಳಿಗೆ ಹುಲ್ಲು ಹಾಕಿ ಹಾಲು ಹಿಂಡಲು ಎದ್ದು ಹೋದಳು. ಇತ್ತ ಪುಟ್ಟ ಸಿದ್ಧನು ಮರದ ನೆರಳಿನಿಂದ ಉರುಳುತ್ತಾ ಉರುಳುತ್ತಾ ಬಿಸಿಲಿನ ಬೇಗೆಗೆ ಬಂದು ಬಿದ್ದನು. ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಒಂದು ನಾಗರಹಾವು ಮಗು ಮತ್ತೆ ಉರುಳಿ ಬರದಂತೆ ಸುತ್ತಲೂ ಕುಣಿಕೆ ಹಾಕಿ ಸಿದ್ಧನ ತಲೆಯ ಮೇಲೆ ಬಿಸಿಲು ಬೀಳದಂತೆ ಹೆಡೆಯೆತ್ತಿ ಆಡಿಸುತ್ತಾ ಕುಳಿತು ಬಿಟ್ಟಿತು. ಸಿದ್ಧನಾದರೂ ತನ್ನ ಎರಡೂ ಪುಟ್ಟ ಕಾಲುಗಳನ್ನು ಕೈಗಳಿಂದ ಎತ್ತಿ ಹಿಡಿದು ಅದರ ಹೆಡೆಯನ್ನು ಒದೆಯುತ್ತಾ ಆಟವಾಡುತ್ತಿದ್ದನು. ಇತ್ತ ದನಗಳಿಗೆ ಮೇವು ಹಾಕಿ ಹಾಲು ಹಿಂಡಿಕೊಂಡು ಬರುತ್ತಿದ್ದ ದೇವಮಲ್ಲಮ್ಮನು ಈ ದೃಶ್ಯವನ್ನು ಕಂಡು ಹೌಹಾರಿ ಚಿಟ್ಟನೆ ಚೀರಿ ಕೆಳಗೆ ಬಿದ್ದು ಬಿಟ್ಟಳು. ಕೈಯಲ್ಲಿನ ಹಾಲು ತುಂಬಿದ ತಂಬಿಗೆ ಕೆಳಗೆ ಬಿದ್ದು ಉರುಳಿಕೊಂಡು ಹೋಗಿ ಹಾಲು ಮಗುವಿನ ಸುತ್ತಲೂ ಚೆಲ್ಲಾಡಿ ಅಂಗಳವೆಲ್ಲ ಹರಡಿ ಹೋಯಿತು.
ಸುತ್ತಲೂ ಚೆಲ್ಲಾಡಿದ ಹಾಲು, ಅದರ ನಡುವೆ ಬಿಚ್ಚಿದ ಹೆಡೆಯನ್ನು ಎತ್ತಿ ಹಿಡಿದ ಹಾವಿನ ಕುಣಿಕೆ, ಹೆಡೆಯ ಕೆಳಗೆ ಆಡುತ್ತಾ ಮಲಗಿರುವ ಶೈಶವ ಸಿದ್ಧ ಬಾಲಕ. ಈ ರೋಮಾಂಚನಕಾರಿ ದೃಶ್ಯವು ಯಾರಿಗಾದರೂ ಕ್ಷೀರಸಾಗರದ ನಡುವೆ ಶೇಷಶಾಯಿಯಾಗಿ ಆನಂದದಿಂದ ಮಲಗಿರುವ ಬಾಲ ಮುಕುಂದ ನೆನಪಾಗಿಸುತ್ತಿತ್ತು. ಈ ಸದ್ದನ್ನು ಕೇಳಿ ಅಲ್ಲಿಗೆ ಧಾವಿಸಿ ಬಂದ ಜನರು ಈ ದೃಶ್ಯವನ್ನು ಕಂಡು ಹೌಹಾರಿ ಹೋದರು. ಗಾಬರಿಯಿಂದ ಹಾವು ಹಾವು, ಕೋಲು ತನ್ನಿ, ಕುಡುಗೋಲು ತನ್ನಿ ಎಂದು ಜೋರು ಜೋರಾಗಿ ಕೂಗಾಡತೊಡಗಿದರು. ಈ ಗಲಾಟೆಯನ್ನು ಕೇಳಿ ಅಲ್ಲಿಗೆ ಧಾವಿಸಿ ಬಂದ ಗುರುಶಾಂತಪ್ಪನು ಕ್ಷಣಕಾಲ ಗಾಬರಿಯಾದರೂ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಎಲ್ಲರಿಗೂ ಸಮಾಧಾನಪಡಿಸಿ, ಯಾರೂ ಹಾವಿಗೆ ಹಾನಿ ಮಾಡಬೇಡಿ, ಅದು ಮಗುವನ್ನು ಕಾಯುತ್ತಿದೆ ಎಂದು ಹೇಳಿ ಕಣ್ಣೀರು ಸುರಿಸುತ್ತಾ ಮಂಡಿಯೂರಿ ಕುಳಿತು ಕೈ ಜೋಡಿಸಿಕೊಂಡು ಪ್ರಾರ್ಥಿಸಿದನು. ಅಪ್ಪ ನಾಗರಾಜ, ನಮ್ಮ ತಪ್ಪು ಏನೇ ಇದ್ದರೂ ಮನ್ನಿಸು. ಮಗುವಿಗೆ ತೊಂದರೆ ಮಾಡದೆ ಈ ಹಾಲನ್ನು ಕುಡಿದು ಹೊರಟು ಹೋಗಪ್ಪ ಎಂದು ಬಳಿಯಲ್ಲಿ ಬಿದ್ದಿದ್ದ ಹಾಲಿನ ತಂಬಿಗೆಯನ್ನು ಎತ್ತಿ ಅದರಲ್ಲಿ ಅಳಿದುಳಿದ ಸ್ವಲ್ಪ ಹಾಲನ್ನು ಅದರ ಮುಂದಿಟ್ಟನು. ಕೂಡಲೇ ಆ ನಾಗರ ಹಾವು ತನ್ನ ಎತ್ತಿ ಹಿಡಿದು ಬಿಚ್ಚಿದ ಹೆಡೆಯನ್ನು ಮುದುರಿಕೊಂಡು ಕುಣಿಕೆಯನ್ನು ಬಿಚ್ಚಿಕೊಂಡು ಹಿಂದೆ ಹಿಂದಕ್ಕೆ ಹರಿಯುತ್ತಾ ಸರಸರನೇ ಸರಿದು ಬಳಿಯಲ್ಲಿದ್ದ ಪೊದೆಯಲ್ಲಿ ನುಸುಳಿಕೊಂಡು ಹೊರಟು ಹೋಯಿತು. ಇತ್ತ ಹಾವನ್ನು ಓಡಿಸಲು ಕಟ್ಟಿಗೆ ಹಿಡಿದ ಹಿರಿಯರೊಬ್ಬರು ಕೈಯಲ್ಲಿನ ಕೋಲನ್ನು ಅಲ್ಲಿಯೇ ಬಿಸುಟು ಓಡುತ್ತಾ ಹೋಗಿ ಆಡುತ್ತಿದ್ದ ಸಿದ್ಧನನ್ನು ಎತ್ತಿಕೊಂಡರು. ಅತ್ತ ಎಚ್ಚರ ತಪ್ಪಿ ಬಿದ್ದಿದ್ದ ದೇವಮಲ್ಲಮ್ಮನನ್ನು ಹೆಂಗಳೆಯರು ಕೂಡಿಕೊಂಡು ಶೈತ್ಯೋಪಚಾರ ಮಾಡಿ ಎಬ್ಬಿಸಿದರು. ತನ್ನ ಕಂದನು ಸುಖವಾಗಿ ನಗುತ್ತಿರುವುದನ್ನು ಕಂಡ ಆ ತಾಯಿಯು ಓಡುತ್ತಾ ಹೋಗಿ ತನ್ನ ಮಗುವನ್ನು ಎತ್ತಿಕೊಂಡು ಬಿಗಿಯಾಗಿ ತಬ್ಬಿಕೊಂಡು ಮುದ್ದಾಡಿದಳು. ಅಷ್ಟರಲ್ಲಿ ಅಲ್ಲಿಗೆ ಆಗಮಿಸಿದ ಕುಲಗುರುಗಳಾದ ವೀರಭದ್ರಸ್ವಾಮಿಗಳು ಈ ರೋಮಾಂಚನಕಾರಿಯಾದ ದೃಶ್ಯವನ್ನು ಕಂಡು ದೈವಸ್ವರೂಪವಾದ ಬಾಲಕನು ತನ್ನ ಲೀಲೆಯನ್ನು ಪ್ರಾರಂಭಿಸಿಯೇ ಬಿಟ್ಟನು ಎಂದು ಎಲ್ಲರೊಂದಿಗೆ ಸಂತಸದಿಂದ ನಗುತ್ತಾ ಒಳಗೆ ಹೋದರು. ದಿನಗಳು ಕಳೆಯುತ್ತಿದ್ದಂತೆ ವಾರ ನಕ್ಷತ್ರಗಳು ಉರುಳಿ ತಿಂಗಳು ವರ್ಷಗಳು ಕಳೆದುದು ತಿಳಿಯಲೇ ಇಲ್ಲ. ನೋಡು ನೋಡುತ್ತಿದ್ದಂತೆಯೇ ಸಿದ್ಧನು ಈಗ ಆರು ವರ್ಷದ ಬಾಲಕನಾದನು.
ಬೆಳೆವ ಚಿಗುರು ಮೊಳಕೆಯಲ್ಲಿಯೇ ಎಂಬ ಗಾದೆಯ ಮಾತಿನಂತೆ ಈಗ ಸಿದ್ಧ ಬಾಲಕನು ತನ್ನ ಸೋದರನೊಂದಿಗೆ ತಂದೆ ಅಥವಾ ತಾಯಿಯ ಮಡಿಲಲ್ಲಿ ಕುಳಿತುಕೊಂಡು ಕುಲಗುರುಗಳಾದ ಶ್ರೀ ವೀರಭದ್ರಸ್ವಾಮಿಗಳು ಹೇಳುವ ಅಧ್ಯಾತ್ಮ ವಿಚಾರವನ್ನು ಏಕಾಗ್ರತೆಯಿಂದ ಕೇಳುವುದು, ಅರ್ಥವಾಗದಿದ್ದಲ್ಲಿ ಅವರನ್ನು ಸವಿನಯದಿಂದ ಪ್ರಶ್ನಿಸುವುದು ಮಾಡುತ್ತಿದ್ದನು. ಜತೆಗೆ ಮನೆಯ ಅಂಗಳದಲ್ಲಿ ಅಥವಾ ಕೇರಿಯ ಓಣಿಗಳಲ್ಲಿ ತನ್ನ ಓರಿಗೆಯ ಗೆಳೆಯರೊಂದಿಗೆ ಕೂಡಿಕೊಂಡು ಚೆಂಡು, ಬುಗುರಿ, ಲಗೋರಿ, ಗಾಳಿಪಟ ಇತ್ಯಾದಿ ಆಟಗಳನ್ನು ಆಡತೊಡಗಿದನು. ಒಂದು ದಿನ ಸಿದ್ಧ ಬಾಲಕನು ತಾಯಿಯ ಮಡಿಲಲ್ಲಿ ಕುಳಿತು ಅಧ್ಯಾತ್ಮಶಾಸ್ತ್ರ ಕೇಳುವ ಸಮಯದಲ್ಲಿ ಕುಲಗುರುಗಳಾದ ವೀರಭದ್ರಸ್ವಾಮಿಗಳು ವೈರಾಗ್ಯವನ್ನು ಬೋಧಿಸುವ ಉದ್ದೇಶದಿಂದ, ಒಂದು ಕಾಲದಲ್ಲಿ ಪೃಥ್ವಿಯು ಸಾಗರದಲ್ಲಿ ಕರಗಿ ಹೋಗುವುದು, ಮೇರು ಪರ್ವತವಾದರೂ ಬಿದ್ದು ಹೋಗುವುದು, ಪಂಚಭೂತಗಳು ನಾಶ ಹೊಂದುವವು, ಸ್ವರ್ಗಾದಿ ಸಮಸ್ತ ಲೋಕಗಳು ಸಹ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು. ಆ ಸಮಯದಲ್ಲಿ ದೇಹವೇ ತಾನೆಂದು ಇಲ್ಲಿ ಸುಖವನ್ನು ಭೋಗಿಸುವೆನೆಂದು ಅನ್ನುವಂಥ ಭ್ರಾಂತ ಮನುಷ್ಯನ ಸ್ಥಿತಿ ಏನೆಂದು ಹೇಳಲಿ ಎಂದು ನುಡಿದರು. ಇದನ್ನು ಕೇಳಿದ ಸಿದ್ಧನು, ಸ್ವಾಮಿ, ಆಕಾಶವು ಹೇಗೆ ಪ್ರಳಯ ಹೊಂದುವುದು ಎಂದು ಪ್ರಶ್ನಿಸಿದನು. ಅದಕ್ಕೆ ಗುರುಗಳು, ತಮ್ಮ ಆತ್ಮಾನುಭವಿಯಾದ ಯೋಗ್ಯ ಗುರುವಿಗೆ ಈ ಪ್ರಶ್ನೆಯನ್ನು ಕೇಳತಕ್ಕದ್ದು ಎಂದು ಉತ್ತರಿಸಿದರು. ಅಂದೇ ಆ ಕೂಡಲೇ ಸಿದ್ಧನು ಜಗತ್ತಿಗೆ ಗುರುವಿನ ಮಹತ್ವವನ್ನು ತಿಳಿಸಿಕೊಡುವ ಸಲುವಾಗಿ ಬ್ರಹ್ಮವೇತ್ತನಾದ ಗುರುವನ್ನು ಹುಡುಕಲೇಬೇಕು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಬಿಟ್ಟನು. ಇನ್ನು ತನ್ನ ನಿರ್ಧಾರವನ್ನು ಕಾರ್ಯಗತಗೊಳಿಸುವ ಬಗೆಯಂತೂ ಬ್ರಹ್ಮಚಾರಿಯು ಸಂಸಾರತ್ಯಾಗಕ್ಕೆ ತಂದೆ ತಾಯಿಗಳ ಅನುಮತಿಯನ್ನು, ಗೃಹಸ್ಥನು ಸಹಧರ್ಮಿಣಿಯ ಅನುಮತಿಯನ್ನು ಪಡೆದುಕೊಳ್ಳುವುದು ಅನಿವಾರ್ಯ. ಆದ್ದರಿಂದ ಅವರ ಅನುಮತಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಒಂದು ಪಕ್ಷ ಸಂಸಾರ ತ್ಯಾಗಕ್ಕೆ ತಂದೆಯು ಅನುಮತಿ ನೀಡಿದರೂ ತಾಯಿಯು ನಿರಾಕರಿಸುತ್ತಾಳೆ. ಏನು ಮಾಡುವುದು ಎಂದು ಚಿಂತಿಸತೊಡಗಿದರು. ಬಾಲಕ ಸಿದ್ಧನಿಗೆ ಊರಿನಲ್ಲಿರುವ ಹನುಮಂತ ದೇವರ ಗುಡಿ ಎಲ್ಲ ಎಂದರೆ ಎಲ್ಲಿಲ್ಲದ ಪ್ರೀತಿ. ಊರಿನ ಹುಡುಗರೊಂದಿಗೆ ಸೇರಿಕೊಂಡು ತಾನೂ ಸಹ ಹನುಮಂತನಂತೆ ಕುಣಿಯುತ್ತಾ ಸದಾಕಾಲ ಅಲ್ಲಿಯೇ ಆಟವಾಡುತ್ತಿದ್ದನು. ಸಂಜೆಯ ವೇಳೆಯಲ್ಲಿ ಭಕ್ತರೊಂದಿಗೆ ಕೂಡಿಕೊಂಡು ಗುಡಿಯಲ್ಲಿ ಭಜನೆ ಹಾಡುಗಳನ್ನು ಹೇಳುತ್ತಿದ್ದನು. ಸಿದ್ಧನು ಹುಡುಗರ ಜೊತೆಯಲ್ಲಿ ಸೇರಿಕೊಂಡು ತಾನೂ ಸಹ ಕೀರ್ತನೆಯನ್ನು ಮಾಡುತ್ತಾ ಭಜನೆ ಹಾಡುಗಳನ್ನು ಹಾಡುತ್ತಾ ಹನುಮಂತ ದೇವರ ಜಾತ್ರೆ ಮೇಳಗಳಲ್ಲಿ ಬೆರೆತು ಹುಡುಗರೊಂದಿಗೆ ಕುಣಿಯುತ್ತಾ ಬೆಂಡು ಬತ್ತಾಸುಗಳನ್ನು ತಿಂದು ಆನಂದಿಸುತ್ತಿದ್ದನು. ಒಂದು ದಿನ ಗುರುವಾರದ ದಿನ ಓಣಿಯ ಮಕ್ಕಳೆಲ್ಲರೂ ಕೂಡಿಕೊಂಡು ಊರ ಹೊರಗಿನ ಹನುಮಂತನ ಗುಡಿಯ ಬಳಿ ಚೆಂಡಿನ ಆಟ ಆಡುತ್ತಿದ್ದರು. ಚೆಂಡು ಓಡುತ್ತಾ ಹೋಗಿ ಬಳಿ ಇರುವ ಪೊದೆ ಒಂದರಲ್ಲಿ ಸೇರಿಕೊಂಡಿತು. ದೇವಾಲಯದ ಬಳಿ ಏಕಾಂಗಿಯಾಗಿ ಕುಳಿತಿದ್ದ ಸಿದ್ಧನು ಇದನ್ನು ಗಮನಿಸಿದನು. ಕೂಡಲೇ ಅವನಿಗೆ ಒಂದು ಉಪಾಯ ಹೊಳೆಯಿತು. ತಕ್ಷಣ ಆದಿಶೇಷನನ್ನು ಸ್ಮರಿಸಿಕೊಂಡು ಆಜ್ಞಾಪಿಸಿದನು. ಹುಡುಗರಿಗೆ ಚೆಂಡು ತಂದು ಕೊಡುವುದಾಗಿ ಹೇಳಿ ಓಡುತ್ತಾ ಹೋಗಿ ಪೊದೆಯೊಳಗೆ ಕೈ ಹಾಕಿದನು. ಕೂಡಲೇ ಎಲ್ಲಿಂದಲೋ ಬಂದ ಒಂದು ಘಟಸರ್ಪವು ಅವನ ಕೈಯನ್ನು ಕಚ್ಚಿಬಿಟ್ಟಿತು. ಸಿದ್ಧನು ಹೋ ಎಂದು ಎಲ್ಲರಿಗೂ ಕೇಳುವಂತೆ ಜೋರು ಜೋರಾಗಿ ಚೀರುತ್ತಾ ಅಳುತ್ತಾ ನೆಲಕ್ಕೆ ಕುಸಿದು ಬಿದ್ದು ಉರುಳಾಡತೊಡಗಿದನು. ಬಾಯಿಂದ ನೊರೆ ನೊರೆಯಾಗಿ ಬುರುಗು ಬರಲು ಪ್ರಾರಂಭಿಸಿತು. ಮಕ್ಕಳೆಲ್ಲರೂ ಗಾಬರಿಯಿಂದ ಓಡುತ್ತಾ ಹೋಗಿ ಅವನ ತಾಯಿ ತಂದೆಗೆ ಸುದ್ದಿಯನ್ನು ಮುಟ್ಟಿಸಿದರು. ಗಾಬರಿಗೊಂಡ ಸಿದ್ಧನ ತಾಯಿ ತಂದೆಗಳು ಆ ಮಕ್ಕಳೊಂದಿಗೆ ಅಳುತ್ತಾ ಓಡೋಡುತ್ತಾ ಊರ ಹೊರಗಿನ ಪುರಾತನ ದೇವಾಲಯದ ಬಳಿ ಬಂದರು. ಅಲ್ಲಿ ನೋಡುತ್ತಾರೆ, ಸಿದ್ಧನು ನೆಲದಲ್ಲಿ ಬಿದ್ದಿದ್ದಾನೆ. ಬಾಯಿಂದ ಬುರುಗು ನೊರೆ ನೊರೆಯಾಗಿ ಹರಿದು ಬರುತ್ತಿದೆ. ಕೈಕಾಲುಗಳು ತಣ್ಣಗಾಗಿವೆ. ಸಿದ್ಧನು ಉಸಿರಾಡುತ್ತಿಲ್ಲ. ಕೂಡಲೇ ದೇವಮಲ್ಲಮ್ಮನು ಸಿದ್ಧನನ್ನು ಎತ್ತಿ ತನ್ನ ತೊಡೆಯ ಮೇಲೆ ಹಾಕಿಕೊಂಡು ತನ್ನ ಸೆರಗಿನಿಂದ ಬಾಯಿಯ ಬುರುಗನ್ನು ಒರೆಸುತ್ತಾ ಜೋರು ಜೋರಾಗಿ ರೋದಿಸುತ್ತಾ, ಭಗವಂತ, ನನ್ನ ಮಗನನ್ನು ಕಾಪಾಡು, ಯಾರಾದರೂ ಪುಣ್ಯಾತ್ಮರು ಬಂದು ನನ್ನ ಮಗನನ್ನು ರಕ್ಷಿಸಿರಿ, ನನ್ನ ಎಲ್ಲ ಐಶ್ವರ್ಯವನ್ನು ಬೇಕಾದರೆ ಕೊಡುವೆನು, ಅವರು ಬೇಡಿದ್ದನ್ನೆಲ್ಲ ಕೊಡುವೆನು, ನನ್ನ ಮಗನನ್ನು ಬದುಕಿಸಿಕೊಡಿ ಎಂದು ಕರುಣಾಜನಕವಾಗಿ ಕಣ್ಣೀರು ಸುರಿಸಲು ಪ್ರಾರಂಭಿಸಿದಳು. ಅಷ್ಟರಲ್ಲಿ ಸೂರ್ಯ ದೇವನೇ ಧರೆಗಿಳಿದು ಬಂದಂತೆ ತೋರುವ ಎತ್ತರವಾದ ನಿಲುವಿನಿಂದ ಕೂಡಿದ ತೇಜಸ್ವಿಗಳಾದ ಮೂರು ಜನ ಯತಿಗಳು ಜಟಾಜೂಟ ದಂಡ ಕಮಂಡಲ ಕಾಷಾಯ ವಸ್ತ್ರಧಾರಿಗಳಾಗಿ ಅದೇ ಮಾರ್ಗವಾಗಿ ಹಾದು ಹೋಗುತ್ತಿದ್ದರು. ಅವರನ್ನು ಕಂಡ ದೇವಮಲ್ಲಮ್ಮನು, ಅಪ್ಪ, ನನ್ನ ಮಗನನ್ನು ಬದುಕಿಸಿ ಕೊಡಿ. ಬೇಕಾದರೆ ನನ್ನ ಮನೆ ಮಾರು ಐಶ್ವರ್ಯ ದನ ಕರುಗಳು ಏನು ಬೇಕಾದರೂ ಕೊಡುವೆನು. ನನ್ನ ಮಗನನ್ನು ಬದುಕಿಸಿಕೊಡಿ ಗುರುವೇ ಎಂದು ಆರ್ದ್ರವಾಗಿ ರೋದಿಸುತ್ತಾ ಅವರ ಪಾದಗಳಿಗೆ ಬಿದ್ದಳು. ದುಃಖ ತಪ್ತಳಾಗಿ ರೋದಿಸುತ್ತಿದ್ದ ಆಕೆಯನ್ನು ಕ್ಷಣಕಾಲ ನಿಂತು ನೋಡಿದ ಯತಿಗಳು ಆಕೆಯ ಅನುರೋಧನ ರೋಧವನ್ನು ಆಲಿಸಿ ಆಕೆಯನ್ನು ಕುರಿತು ಪ್ರಶ್ನಿಸಿದರು. ಏನು ಬೇಕಾದರೂ ಕೊಡುವೆಯಾ ತಾಯಿ? ಖಂಡಿತವಾಗಿಯೂ ಕೊಡುತ್ತೇನೆ ಸ್ವಾಮಿ. ಈ ನನ್ನ ಪ್ರೀತಿಯ ಮುದ್ದು ಕಂದನ ಆಣೆಯಾಗಿಯೂ ಕೊಡುತ್ತೇನೆ. ನಾನು ಮಾತಿಗೆ ತಪ್ಪುಳುವವಳಲ್ಲ ಸ್ವಾಮಿ. ನನ್ನ ಮಗುವನ್ನು ಬದುಕಿಸಿಕೊಡಿ ಸಾಕು ಎಂದು ಉತ್ತರಿಸಿದಳು. ಹಾಗಾದರೆ ಆ ಮಗುವನ್ನೇ ನಮ್ಮ ಜೋಳಿಗೆಗೆ ಹಾಕಿಬಿಡು. ನಾವು ಅವನನ್ನು ಬದುಕಿಸಿಕೊಂಡು ನಮ್ಮ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಿಬಿಡುತ್ತೇವೆ. ಸ್ವಾಮಿ, ಮಗನಿಗಾಗಿ ನಾನು ಎಲ್ಲ ಐಶ್ವರ್ಯವನ್ನು ತೊರೆಯಲು ಸಿದ್ಧಳಾದೆ. ಆದರೆ ಮಗನನ್ನೇ ಕೊಡು ಎಂದು ಹೇಗೆ ತಾನೇ ಹೇಗೆ ತಾನೇ ಕೊಡಲಿ? ನವಮಾಸಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಸಾಕಿದ ಮಗನನ್ನು ಯಾವ ಕಟುಕ ತಾಯಿ ತಾನೇ ಕೊಡಬಲ್ಲಳು? ಅದರಲ್ಲಿಯೂ ಇವನು ನಮಗೆ ದೇವರ ವರದಿಂದ ಹುಟ್ಟಿದಂಥ ಮಗನು. ನಾನಿನ್ನು ಇವನ ಆಟ ಪಾಠಗಳನ್ನು ಸಹ ಕಣ್ಣು ತುಂಬ ನೋಡಿಲ್ಲ. ಹಾಗಾದರೆ ನಾವು ಹೊರಟೆವು ತಾಯಿ ಎಂದು ಆ ಯತಿಗಳು ಹೊರಡಲು ಅನುವಾದರು. ಅಷ್ಟರಲ್ಲಿ ಅಲ್ಲಿಯೇ ನಿಂತಿದ್ದ ಗುರುಶಾಂತಪ್ಪನವರು ಕೂಡಲೇ ಆ ಯತಿಗಳ ಕಾಲಿಗೆ ಬಿದ್ದು ಕಣ್ಣೀರು ಸುರಿಸುತ್ತಾ ಕೈ ಜೋಡಿಸಿಕೊಂಡು ಭಿನ್ನವಿಸಿದರು. ಅಪ್ಪ, ನನ್ನ ಮನೆ ಮಾರು ಐಶ್ವರ್ಯ ಎಲ್ಲವನ್ನು ತೆಗೆದುಕೊಳ್ಳಿ. ದಯವಿಟ್ಟು ಭಗವಂತನ ಅನುಗ್ರಹದಿಂದ ಹುಟ್ಟಿದ ಈ ಮಗುವನ್ನು ಮಗುನನ್ನು ಮಾತ್ರ ನಮಗಾಗಿ ಬದುಕಿಸಿಕೊಡಿ. ನಾವು ಸರ್ವಸಂಗ ಪರಿತ್ಯಾಗಿಗಳು. ನಿನ್ನ ಐಶ್ವರ್ಯದಿಂದ ನಮಗೆ ಆಗಬೇಕಾದುದು ಏನು? ನಮಗೆ ತಡವಾಗುತ್ತದೆ, ದಾರಿ ಬಿಡು. ಆಗ ದೇವಮಲ್ಲಮ್ಮನು ಅವರ ಪಾದಕ್ಕೆ ಬಿದ್ದು, ಅಪ್ಪ, ಎಲ್ಲಾದರೂ ಸರಿ, ನನ್ನ ಕಂದನು ಬದುಕಿ ಸುಖವಾಗಿ ಉಳಿದರೆ ಅಷ್ಟೇ ಸಾಕು. ಎಂದಾದರೂ ಒಂದು ದಿನ ಕಣ್ಣು ತುಂಬ ಕಂಡು ಸುಖಪಡುವೆನು. ನಿಮ್ಮ ಮಾತಿನಂತೆ ಮಗನನ್ನು ನಿಮ್ಮ ಜೋಳಿಗೆಗೆ ಹಾಕಿದ್ದೇನೆ. ಇನ್ನಾದರೂ ನನ್ನ ಮಗನನ್ನು ಬದುಕಿಸಿಕೊಡು ತಂದೆ ಎಂದು ಮಗನನ್ನು ಎತ್ತಿ ಅವರ ಪಾದಕ್ಕೆ ಹಾಕಿ ತನ್ನ ಸೆರಗನ್ನು ಒಡ್ಡಿ ಅಂಗಲಾಚಿ ಬೇಡುತ್ತಾ ಕೈ ಜೋಡಿಸಿಕೊಂಡು ಎದ್ದು ನಿಂತಳು. ಈ ಮಾತು ನಿಜವೇ ತಾಯಿ? ಖಂಡಿತವಾಗಿ ಸ್ವಾಮಿ, ನಿಮ್ಮ ಪಾದಾಣಿಗೂ ಸತ್ಯ.
ಹಾಗಾದರೆ ಮತ್ತೆಂದೂ ಇವನು ನಿಮ್ಮ ಬಳಿಗೆ ಬರಲಾರನು. ಬೇಕಾದರೆ ನಿಮ್ಮ ಆಸೆಯಂತೆ ಸದ್ಯದಲ್ಲಿ ಇನ್ನೂ ಕೆಲವು ಕಾಲ ಅವನನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಅವನ ಬಾಲಲೀಲೆಗಳನ್ನು ಕಣ್ತುಂಬ ನೋಡಿ ಆನಂದಿಸಿರಿ. ನಂತರ ಅವನು ನಿಮ್ಮಿಂದ ಬೀಳ್ಕೊಂಡು ಹೊರಟು ಬಿಡುವನು ಎಂದು ನುಡಿದರು. ಆಯಿತು ಸ್ವಾಮಿ ಎಂದು ಉತ್ತರಿಸಿದಳು ದೇವಮಲ್ಲಮ್ಮ. ತಾಯಿಯ ಒಪ್ಪಿಗೆ ಪಡೆದುಕೊಂಡ ಅನಂತರ ಮೂರು ಜನ ಯತಿಗಳ ಪೈಕಿ ಒಬ್ಬ ಯತಿಯು ತಮ್ಮ ಜೋಳಿಗೆಯಿಂದ ಸ್ವಲ್ಪ ಭಸ್ಮವನ್ನು ತೆಗೆದುಕೊಂಡು ಸಿದ್ಧನ ಬಾಯಿಗೆ ಹಾಕಿ ಉಳಿದ ಭಸ್ಮವನ್ನು ಅಂಗೈಯಲ್ಲಿ ಇಟ್ಟುಕೊಂಡು ಸುತ್ತಲೂ ಗಾಳಿಯಲ್ಲಿ ಊದಿದನು. ಸಿದ್ಧನ ಬಾಯಿಯಿಂದ ಬುರುಗು ಬರುವುದು ನಿಂತು ಹೋಯಿತು. ಸ್ವಲ್ಪ ಹೊತ್ತಿನಲ್ಲಿ ದೂರದಿಂದ ಬುಸ್ ಎಂದು ಹೆಡೆಯೆತ್ತಿಕೊಂಡು ಬರುತ್ತಿರುವ ಘಟಸರ್ಪ ಒಂದನ್ನು ಕಂಡು ಎಲ್ಲರೂ ಹೆದರಿ ಹೌಹಾರಿ ಚೀರುತ್ತಾ ದೂರ ಓಡಿ ಹೋದರು. ಕೂಡಲೇ ಯತಿಗಳು ಅವರನ್ನು ಶಾಂತಪಡಿಸಿ ಸುಮ್ಮನಿರಲು ತಿಳಿಸಿದರು. ಆ ಘಟಸರ್ಪವು ಸಿದ್ಧನ ಬಳಿ ಬಂದು ತಾನು ಕಚ್ಚಿದ ಸ್ಥಳದಿಂದ ವಿಷವನ್ನು ಹೀರಿಕೊಂಡು ಸಿದ್ಧನ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ಮತ್ತೇ ಕಾಣದಂತೆ ಕಾಡಿನಲ್ಲಿ ಹೊರಟು ಹೋಯಿತು. ಬಳಿಕ ಮತ್ತೊಬ್ಬ ಯತಿಯು ಜೋಳಿಗೆಯಿಂದ ಶ್ರೀಗಂಧದ ಕಡ್ಡಿಯನ್ನು ತೆಗೆದು ಕಮಂಡಲದ ನೀರಿನಲ್ಲಿ ಅದ್ದಿ ಸಿದ್ಧನ ಹಣೆಗೆ ಉದ್ದನೆಯ ತಿಲಕವನ್ನು ಇಟ್ಟರು. ಕೂಡಲೇ ಸಿದ್ಧನ ಕೈಕಾಲುಗಳು ಅದುರಲು ಪ್ರಾರಂಭಿಸಿತು. ಮೂರನೇ ಯತಿವರ್ಯನು ಸುತ್ತಲೂ ದಟ್ಟವಾಗಿ ಬೆಳೆದಿದ್ದ ಹಸಿರು ಹುಲ್ಲಿನ ರಾಶಿಯಿಂದ ಬೇರೆಲ್ಲ ಹುಲ್ಲಿಗಿಂತಲೂ ಎತ್ತರವಾಗಿ ಬೆಳೆದು ಸೆಟೆದು ನಿಂತು ಅಲುಗಾಡುತ್ತಿದ್ದ ಅಖಂಡವಾದ ಐದು ದಳಗಳಿಂದ ಕೂಡಿದ ಒಂದು ತಾಜಾ ಗರಿಕೆಯ ಹುಲ್ಲನ್ನು ಕಿತ್ತು ಸಿದ್ಧ ಬಾಲಕನ ಬಲಗೈಯಲ್ಲಿ ಇಟ್ಟರು. ಕೂಡಲೇ ಸಿದ್ಧನು ಕಣ್ಣು ಬಿಟ್ಟು ಸುತ್ತಲೂ ನೋಡಿ ಎದ್ದು ಕುಳಿತುಕೊಂಡನು. ಎದುರಿಗಿರುವ ಯತಿಗಳನ್ನು ಕಂಡು ಅವರ ಪಾದಕ್ಕೆ ಬಿದ್ದು ಕೈ ಜೋಡಿಸಿಕೊಂಡು ಎದ್ದು ನಿಂತನು. ಕೂಡಲೇ ಯತಿಗಳು ಬಾಲಕ ಸಿದ್ಧನ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನು ಇಟ್ಟು ತಮ್ಮ ಜೋಳಿಗೆಯಿಂದ ಒಂದು ರುದ್ರಾಕ್ಷಿಯನ್ನು ತೆಗೆದು ಅವನ ಕೊರಳಿಗೆ ಕಟ್ಟಿ ಅನುಗ್ರಹಿಸಿದರು. ಅನಂತರ ಆ ಯತಿಗಳು ದೇವಮಲ್ಲಮ್ಮನನ್ನು ಕುರಿತು, ನೀವು ಕೊಟ್ಟ ವಚನವು ನೆನಪಿರಲಿ ತಾಯಿ ಎಂದು ಹೇಳಿ, ಅಲಕ್ ನಿರಂಜನ್ ಬೋಂ ಭೋಂ ಭೋಲೆ, ಅಲಕ್ ನಿರಂಜನ್ ಬೋಂ ಭೋಂ ಭೋಲೆ ಎನ್ನುತ್ತಾ ಅಲ್ಲಿಂದ ಕ್ಷಣಾರ್ಧದಲ್ಲಿ ಕಣ್ಮರೆಯಾಗಿ ಹೋದರು. ಅನಂತರ ಎಲ್ಲರೂ ಸಂತೋಷದಿಂದ ಸಿದ್ಧನನ್ನು ಎತ್ತಿಕೊಂಡು ಆಲಂಗಿಸುತ್ತಾ ಇತರ ಬಾಲಕರೊಂದಿಗೆ ಮನೆಗೆ ನಡೆದರು.
ಇನ್ನು ಸಿದ್ಧನ ಸಂಸಾರ ತ್ಯಾಗದ ದಾರಿಯು ಪ್ರಶಸ್ತವಾಯಿತು. ಈಗ ಅವನಿಗೆ ಸಂಸಾರ ತೊರೆಯಲು ಯಾವ ಅಡ್ಡಿ ಆತಂಕಗಳೂ ಅಡ್ಡ ಬರುವಂತಿಲ್ಲ. ಇನ್ನು ಮುಂದೆ ನಿಶ್ಚಿಂತೆಯಿಂದ ಆತ್ಮಜ್ಞಾನಿಯಾದ ಯೋಗ್ಯ ಗುರುವನ್ನು ಹುಡುಕಲು ಹೊರಡಬಹುದು ಎಂದು ಸಂತೋಷದಿಂದ ಮನಸ್ಸಿನಲ್ಲಿಯೇ ತೀರ್ಮಾನಿಸಿಕೊಂಡು ಲೀಲಾಚಕ್ರವರ್ತಿಯು ಸ್ವಯಂ ಜಗದ್ಗುರುವಾದ ಸಿದ್ಧನು ಸದ್ಗುರುವಿನ ಮಹತ್ವದ ಬಗ್ಗೆ ಲೋಕ ಶಿಕ್ಷಣಾರ್ಥವಾಗಿ ಗುರುಶೋಧನೆಗೆ ಹೊರಡುವ ಉಪಾಯವನ್ನು ರಚಿಸಿ ತಾಯಿ ತಂದೆಗಳ ಬಳಿ ಜೊತೆಯಲ್ಲಿ ಆಟವಾಡುತ್ತಾ ಕುಣಿಯುತ್ತಾ ಏನೂ ಅರಿಯದ ಮುಗ್ಧ ಬಾಲಕನಂದ ಬಾಲಕನಂತೆ ಸಂತಸದಿಂದ ಮನೆಗೆ ಮರಳಿದನು. ಇಲ್ಲಿಗೆ ಎರಡನೇ ಅಧ್ಯಾಯ ಸಮಾಪ್ತಿ.